ಹಾಯ್ ಹಲೋ ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ ಮನೆ, ಎರಡು ಪರ್ವತಗಳ ನಡುವೆ ನಿರ್ಮಿಸಿದಂತಹ ಮೂರು ಮಹಡಿ ಮನೆಯನ್ನು ನಾನು ನಿಮಗೆ ಇವತ್ತು ಎಕ್ಸ್ಪ್ಲೋರ್ ಮಾಡಲಿದ್ದೇನೆ. ಕಾಣ್ಬೋದು ನಿಮಗೆ ಸುತ್ತಲೂ ಯಾವ ರೀತಿ ಇದೆ ಪರ್ವತ. ಓಕೆ, ಆ ಪರ್ವತದ ನಡುವೆ ಒಂದು ಚಿಕ್ಕ ಮಿನಿ ಫಾಲ್ಸ್ ಕೂಡ ಇದೆ, ವಾಟರ್ ಫಾಲ್ಸ್ ಕೂಡ ಇದೆ. ಅದನ್ನು ನಾನು ನಿಮಗೆ ತೋರಿಸ್ತೇನೆ ಮುಂದೆ. ಈ ಮನೆಯ ಒಳಗಡೆ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಎಷ್ಟು ಕೋಣೆಗಳಿವೆ, ಯಾವುದೆಲ್ಲ ಮೆಟೀರಿಯಲ್ಗಳನ್ನು ಬಳಸಿದ್ದಾರೆ, ಎಲ್ಲ ವಿವರಗಳನ್ನು ನಾನು ಪಿನ್ ಟು ಪಿನ್ ಆಗಿ ನಿಮಗೆ ಹೇಳಲಿದ್ದೇನೆ. ಬನ್ನಿ, ಮೊದಲು ನಾವು ಈ ಮನೆಯನ್ನು ನೋಡಿಕೊಂಡು ಬರೋಣ. ಈ ಮನೆಯ ಅಂಗಳ, ವಿಶಾಲವಾದ ಅಂಗಳಕ್ಕೆ ಕಂಪ್ಲೀಟಾಗಿ ಇಂಟರ್ಲಾಕ್ ಹಾಕಿದ್ದಾರೆ ನೋಡಿ. ಮೊದಲು ನಾವು ಕಾಣ್ಬೋದು ಇಲ್ಲಿ ಒಂದು ರೆಡಿಮೇಡ್ ಹೌಸನ್ನು ಕಾಣ್ಬೋದು. ಓಕೆ, ಇದು ಲೇಬರ್ ಅವರಿಗೆ, ಇಲ್ಲಿ ಕೆಲಸದವರಿಗೆ ಉಳ್ಕೊಳ್ಳೋಕ್ಕೆ ಮಾಡಿದಂತಹ ಒಂದು ಮನೆ ಇದು. ಅದು ಬ್ಯೂಟಿಫುಲ್ ಆಗಿದೆ. ಇದು ಆಕರ್ಷಣ್ ಇಂಡಸ್ಟ್ರಿ ಅವರ ಪ್ರಾಡಕ್ಟ್ ಕಾಣ್ಬೋದು ನಿಮಗೆ. ಸರ್, ಇದು ತೋರಿಸೊಮ್ಮೆ ಜಸ್ಟ್. ಓಕೆ, ಇದು ಕೂಡ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ನೋಡಿ. ಮನೆಗೆ ಇನ್ನೊಂದು ಆಕರ್ಷಣೆ ಅಂದರೆ ಈ ತೆಂಗಿನ ಮರ ನೋಡಿ, ಸ್ವಲ್ಪ ಹಿಂಗೆ ಕ್ರಾಸ್ ಹೋಗಿದೆ, ವಾರವಾದಂಥ ಒಂದು ತೆಂಗಿನ ಮರ ಇದು. ಈ ಇನ್ನಷ್ಟು ಮೆರುಗು ನೀಡ್ತಾ ಇದೆ ಈ ಮನೆಗೆ. ಓಕೆ, ಇನ್ನು ನಾವಲ್ಲಿ ಕಾಣ್ಬೋದು ಒಂದು ಬಾವಿ ಇದೆ. ಫಸ್ಟಿಗೆ ಒಂದು ಬಾವಿ ಕಾಣ್ಬೋದು ಅಲ್ಲಿ. ಓಕೆ, ಬನ್ನಿ, ಸುತ್ತಲೂ ಕಂಪೌಂಡ್ ಆಗಿದ್ದಾರೆ ಆಯಿತಾ, ಗ್ರಿಲ್ಸ್ ಯೂಸ್ ಮಾಡಿ ಕಂಪೌಂಡ್ ಮಾಡಿದ್ದಾರೆ. ಓಕೆ, ಬನ್ನಿ. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ತುಳಸಿ ಕಟ್ಟೆ ನೋಡಿ. ಇದು ರೆಡಿಮೇಡ್ ತುಳಸಿ ಕಟ್ಟೆ ಇದು. ಒಮ್ಮೆ ತೋರಿಸಿ ಸರ್ ತುಳಸಿ ಕಟ್ಟೆ. ಓಕೆ, ಇನ್ನು ನಾವು ಈ ಮನೆಯನ್ನು ಫಸ್ಟ್ ನಾವು ಎಂಟ್ರ್ ಮಾಡ್ಕೊಂಡು ಬರೋಣ, ಒಳಗೆ ಹೋಗ್ಕೊಂಡು ಬರೋಣ. ಓಕೆ, ಇಲ್ಲಿ ಮನೆಗೆ ಎಂಟ್ರೆನ್ಸ್ ಮಾಡಬೇಕಂದ್ರೆ ಸ್ಟೆಪ್ ಇದೆ ನೋಡಿ. ಗ್ರೌಂಡ್ ಫ್ಲೋರಲ್ಲಿ ಕೂಡ ಕೋಣೆ ಶೆಡ್ ಎಲ್ಲ ಮಾಡಿದ್ದಾರೆ, ಕಾರ್ ಶೆಡ್ ಇದೆ, ಕಾರ್ ಪೋರ್ಚ್ ಇದೆ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ. ಬನ್ನಿ ಸರಿ ತೋರಿಸಿ. ಮನೆಯ ಗ್ರೌಂಡ್ ಫ್ಲೋರಲ್ಲಿ ಕಾರ್ ಪೋರ್ಚ್ ಮಾಡಿದ್ದಾರೆ, ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಇಲ್ಲಿ. ಓಕೆ, ಹಾಗೆಯೇ ಇಲ್ಲಿ ಕಾಣ್ಬೋದು ಕೆಳಗಡೆ ಕೋಣೆಗಳು ಇದೆ. ಆದರೆ ಎಂಟ್ರೆನ್ಸ್ ಫಸ್ಟ್ ಫ್ಲೋರಲ್ಲಿ ಇದರ ಎಂಟ್ರೆನ್ಸ್ ಆ್ಯಕ್ಚುಲಿ ಮುಖ್ಯ ದ್ವಾರ ಫಸ್ಟ್ ಫ್ಲೋರಲ್ಲಿದೆ. ನಾವು ಮುಖ್ಯ ದ್ವಾರಕ್ಕೆ ಹೋಗಿ ಬನ್ನಿ. ಏನಿದೆ ಕಂಪ್ಲೀಟ್ ಸ್ಟೀಲಲ್ಲಿ ಮಾಡಿದ್ದಾರೆ ನೋಡಿ. ಹಾಗೆಯೇ ಇಲ್ಲಿ ಗ್ಲಾಸ್ ಯೂಸ್ ಮಾಡಿದ್ದಾರೆ. ಓಕೆ, ಇದು ಈ ಮನೆಯ ಎಂಟ್ರೆನ್ಸ್, ಮುಖ್ಯ ದ್ವಾರ. ಆ್ಯಕ್ಚುಲಿ ಇದರಲ್ಲಿ ಈ ಮನೆಗೆ ಮೂರು ದ್ವಾರಗಳಿವೆ. ಈ ಫಸ್ಟ್ ಫ್ಲೋರಲ್ಲಿ ಇರುವಂಥದ್ದು ಮುಖ್ಯ ದ್ವಾರ. ಓಕೆ, ಇದು ಈ ಮನೆಯ ಮಾಲೀಕರ ಮಗ.
ನಮಸ್ತೆ, ನಿಮ್ಮ ಹೆಸರು?
ಅನಿಕೇತ್.
ಅನಿಕೇತ್. ಓಕೆ, ಅನಿಕೇತ್ ಅವರು ಎಷ್ಟು ಸ್ಕೂಲಲ್ಲಿ?
ನಾನು ಸೆವೆಂತ್.
ಸೆವೆಂತ್ ಅಲ್ಲ? ಓಕೆ, ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾರೆ. ಇವರು ಮಾಹಿತಿ ಕೊಡ್ತಾರೆ ಆಯಿತಾ, ಇವರಿಗೆ ತಿಳಿದಷ್ಟು ಇವರು ಮಾಹಿತಿ ನೋಡ್ಕೊತಾರೆ. ಇದು ಯಾವ ಮರದಿಂದ ಮಾಡಿದ್ವಿ?
ಪೆಲ.
ಹಾಂ, ಎಲ್ಲ ಅಂದರೆ ಹಲಸಿದ್ದಲ್ಲ?
ಪೆಲ. ಹಾಂ.
ಹಾಂ, ಜಾಕ್ ಫ್ರೂಟ್ದು ಅಲ್ಲ? ಓಕೆ, ಹಲಸಿನ ಮರದ ಬಾಗಿಲು ಇದು. ಓಕೆ, ಹಾಗೆಯೇ ಇಲ್ಲಿ ಕಾಣ್ಬೋದು ಸೈಡ್ಗೆ ಟೈಲ್ಸ್ ಹಾಕಿದ್ದಾರೆ, ವುಡನ್ ರೀತಿ ಕಾಣ್ತಾ ಇದೆ. ಇದು ಕಾಣ್ಬೋದು ನಿಮಗೆ ವಿಠೋಬ ಎಂತ ಎಂತ ಅದರ ಅರ್ಥ ಎಂತ?
ಹಾಂ, ಶ್ರೀ ವಿಠೋಬ. ಇದರ ಅರ್ಥ ಕೃಷ್ಣ ಇದು ಕಲ್ಲಲ್ಲಿ ನಿಂತುದು.
ಹ್ಞೂ,
ಅದರ ಇದು ನಮ್ಮ ರೀಲಿ ನನ್ನ ಅಜ್ಜನ ಹೆಸರು, ಅವರ ಹೆಸರು ವಿಠಲ್. ಅದಕ್ಕೆ ಅವರು ಫಸ್ಟ್ ಇಟ್ಟಿದ್ರು ನಮ್ಮ ಕಸಿನ ಮನೆ, ಅದಕ್ಕೆ ನಾವು ವಿಠೋಬ ಅಂತ ಇಟ್ಟಿದ್ದು.
ಇವರ ಅಜ್ಜ, ನಿಮ್ಮ ಅಜ್ಜನ ಹೆಸರು ಅಲ್ಲ?
ಅಜ್ಜ ಅಜ್ಜ.
ಅಜ್ಜನ ಹೆಸರಾ?
ಹಾಂ.
ಓಕೆ. ಹಾಗೆಯೇ ಇಲ್ಲಿ ಕಾಣ್ಬೋದು ಒಂದು ಸಿಂಗಲ್ ವಿಂಡೋ ಕೂಡ ಕೊಟ್ಟಿದ್ದಾರೆ ನೋಡಿ, ಪಕ್ಕದಲ್ಲೇ ಸಿಂಗಲ್ ವಿಂಡೋ. ಹಾಗೆಯೇ ಇಲ್ಲಿ ದೊಡ್ಡದಾದ ವಿಂಡೋ ಕೊಟ್ಟಿದ್ದಾರೆ. ಓಕೆ, ಇದೆಲ್ಲ ಸಾಗವಾಣಿ, ಜಾಸ್ತಿ ಹೆಚ್ಚು ಸಾಗವಾಣಿ ಮರದಿಂದಲೇ ಮಾಡಿದ ಕಿಟಕಿಗಳು. ಓಕೆ, ಸ್ಪೇಸ್ ಕೂಡ ಇದೆ ಆಯಿತಾ, ಇಲ್ಲಿ ಸಿಟ್ಔಟ್ ರೀತಿಯಲ್ಲಿ ಒಂದು ಸ್ಪೇಸ್ ಕೂಡ ಇದೆ. ಇನ್ನು ನಾವು ಈ ಮನೆಯ ಒಳಗಡೆ ಹೋಗಿ ಮತ್ತೆ ಹೊರಗಡೆ ಬರೋಣ. ಫಸ್ಟ್ ನಾವು ಫಸ್ಟಿಗೆ ಎಂಟ್ರಿ ಆಗ್ತಾ ಇರುವಂಥದ್ದು ಈ ಮನೆಯ living area. Okay, around 400 square ಫೀಟ್ನಲ್ಲಿ ಮಾಡಿದ್ದಾರೆ ಈ ಲಿವಿಂಗ್ ಏರಿಯಾ. ಮೊದಲು ನಿಮಗೆ ಬಲಬದಿಯಲ್ಲಿ ಕಾಣ್ತಾ ಇದ್ದ ದೇವರ ಕೋಣೆ. ಓಕೆ, ಕಂಪ್ಲೀಟ್ ವುಡನ್ ಆಗಿ ಮಾಡಿದ್ದಾರೆ, ವುಡನಲ್ಲಿ ಮರದಲ್ಲೇ ಮಾಡಿದಂಥ ದೇವರ ಕೋಣೆ. ಹಾಗೇನೆ ಕಾಣ್ಬೋದು ಇಲ್ಲಿ ವಿಂಡೋ ಫುಲ್ ಒಂದು ವಾಲೇ ಒಂದು ವಿಂಡೋ ಅಂತ ಹೇಳ್ಬೋದು. ಓಕೆ, ವಿಂಡೋ ಇಲ್ಲಿ ಹಾಗೇನೆ ಕರ್ಟನ್ ಕಾಣ್ಬೋದು ಫ್ರಮ್ ಸೀಲಿಂಗ್ನಿಂದಲೇ ಬಂದಂಥ ಕರ್ಟನ್. ಓಕೆ, ಹಾಗೇನೆ ಇಲ್ಲಿ ಕಾಣ್ಬೋದು ಸೋಫಾ. ಓಕೆ, ಸುತ್ತಲೂ ಸೋಫಾ ಇಟ್ಟಿದ್ದಾರೆ, 4 ಸೋಫಾ ಇದೆ ನೋಡಿ. ಒಂದು ಅರೌಂಡು 20 ಮಂದಿ ಕೂರುವಷ್ಟು ಸೋಫಾ ಇದೆ, ಜಾಗ ಇದೆ ಇದರಲ್ಲಿ. ಹಾಗೆಯೇ ಇಲ್ಲಿ ಕಾಣ್ಬೋದು TV set ನೋಡಿ, TV set ಕಾಣ್ಬೋದು ನಿಮಗೆ. ವುಡನ್ ರೀತಿಯಲ್ಲಿ ಮಾಡಿದಂಥ ಫೈಬರ್ದು ಇದು. ಓಕೆ, ಫೈಬರಲ್ಲಿ ಮಾಡಿದಂಥ ಒಂದು ಬ್ಯಾಕಪ್ ಇದು. ಹಾಗೆಯೇ ಕೆಳಗಡೆ ಕಾಣ್ಬೋದು ಕಬರ್ಡ್ ಇದೆ, ಬೇಕಾದಂಥ TV remote ಅದು ಈ ಥರ ವಸ್ತುಗಳನ್ನು ಇಡಲು ಮಾಡಿದಂಥ ಒಂದು ವ್ಯವಸ್ಥೆ ಇದು. ಹಾಗೆಯೇ ಈ ಸೀಲಿಂಗ್ ನೋಡಿ, ಸೀಲಿಂಗ್ ಯಾವ ರೀತಿ ಮಾಡಿದ್ದಾರೆ ನೋಡಿ. LED lights ಆಗಿರ್ಬೋದು, ಇನ್ನಿತರ ಡಿಸೈನ್ಸ್ ಸೂಪರಾಗಿ ಕಾಣ್ತಾ ಇದೆ ಈ ಮನೆಗೆ. ಓಕೆ, ಹಾಗೆಯೇ ಈ ವಾಲ್ಗೆ ನೋಡಿ ಇದು ಟೈಲ್ಸ್ ಹಾಕಿದ್ದಾರೆ ನೋಡಿ. ಓಕೆ, ಇನ್ನು ನಾವು ಈ ಮನೆಯ ಡೈನಿಂಗ್ ಹಾಲ್ ಹಾಗೂ ಕಿಚನ್ ಅನ್ನು ತೋರಿಸ್ತಾ ಇದ್ದೇವೆ. ಅಕ್ಕಪಕ್ಕದಲ್ಲೇ ಇದೆ. ಓಕೆ, ಇದೊಂದು ಸಮಥಿಂಗ್ ಡಿಫ್ರೆಂಟ್ ಅಂತ ಹೇಳ್ಬೋದು. ಕಿಚನ್ಗೆ ಏನು ಅಡ್ಡ ಗೋಡೆ ಏನಿರಲ್ಲ ನೋಡಿ, ಓಪನ್ ಆಗಿರುತ್ತೆ. ಡೈನಿಂಗ್ ಹಾಲ್ಗೆ ಮತ್ತು ಕಿಚನ್ಗೆ ಯಾವುದೇ ತಡೆಗೋಡೆಗಳಿಲ್ಲ, ನಿಮಗೆ ಕಾಣ್ಬೋದು. ಓಕೆ, ಡೈನಿಂಗ್ ಟೇಬಲಲ್ಲಿ ಕೂತ್ರೆ ನಿಮಗೆ ಕಿಚನ್ ಕಂಪ್ಲೀಟ್ ಆಗಿ ಕಾಣ್ತದೆ ನೋಡಿ. ಇದೆಂತ ಹೇಳೋದು ಮೇಡಮ್ ಇದಕ್ಕೆ?
ಅದು ಸೆಂಟರ್ ಹಾಬ್.
ಸೆಂಟರ್ ಹಾಬ್ ಅಂತ.
ಹಾಂ ಹಾಂ, ಹೊಗೆಲ್ಲ ಹೋಗುತ್ತೆ.
ಇದು ಹೊಗೆ ಎಲ್ಲ ಹೋಗುತ್ತಾ ಮೇಲೆ? ಓಕೆ ಓಕೆ.
ಮತ್ತು ನಾವು ಕಿಚನ್ ಮಾಡಿರೋದು ಐಲ್ಯಾಂಡ್ ಟೈಪ್.
ಹಾಂ ಹಾಂ, ಹೈಲ್ಯಾಂಡ್ ಟೈಪ್ ಅಂತ ಹೇಳೋದು ಇದಕ್ಕೆ.
ಹಾಂ ಹಾಂ, ಸೆಂಟ್ರಲ್ ಕಿಚನ್ ಸೆಟ್ ಹಾಕಿ ಮಾಡಿರೋದು.
ಹಾಂ, ಓಕೆ. ಈ ಗ್ಯಾಸ್ ಸಿಲಿಂಡರಲ್ಲಿ ಎಲ್ಲಿ ಇಡ್ತಾರೆ?
ಗ್ಯಾಸ್ ಸಿಲಿಂಡರ್ ಅದರ ಅಂಡರ್ ಇರುತ್ತೆ.
ಇದರೊಳಗೇನಾ?
ಹಾಂ, ಇದು ಮೇಯ್ನ್ಲಿ ಇಟಾಲಿಯನ್ ಟೈಪ್ ಕಿಚನ್.
ಓಕೆ. ಇಟಾಲಿಯನಾ?
ಹಾಂ
ಓಕೆ. ಇದು ಇಲ್ಲೇ ಸಿಗುತ್ತಲ್ಲ, ಇಂಡಿಯಾದಲ್ಲಿ ಸಿಗುತ್ತಲ್ಲ ಇದು?
ಹಾಂ ಹಾಂ, ಎಲ್ಲ ಇಂಡಿಯನ್ ಪ್ರಾಡಕ್ಟ್ಸ್ ಇದರಲ್ಲಿ ಇರೋದು.
ಸಿಗುತ್ತಲ್ಲ? ಪ್ರಾಡಕ್ಟಲ್ಲಿ ಇಂಡಿಯನ್ ಪ್ರಾಡಕ್ಟೇ, ಬಟ್ ಸ್ಟೈಲ್ ಇಟಾಲಿಯನ್ ಅಲ್ಲ, Italian style.
ಹಾಂ ಹಾಂ, Italian style.
Okay. ಇದಕ್ಕೇನು ಪವರ್ ಬೇಕಾ? ಎಲೆಕ್ಟ್ರಿಸಿಟಿ ಪವರ್ ಬೇಕಾ?
ಪವರ್ ಬೇಕು, ಆಪ್ರೇಟ್ ಆಗೋದು ಪವರಲ್ಲಿ.
ಹಾಂ, ಪವರಲ್ಲೆಲ್ಲ.
ಹಾಂ, ಇದರಲ್ಲಿ ಟಚ್ ಸ್ಕ್ರೀನ್ ಇರುತ್ತೆ.
ಹಾಂ ಹಾಂ ಹಾಂ. ಸ್ಕ್ರೀನ್ ತೋರಿಸಿ ಮಹೇಶ. ಹಾಂ, ತೋರಿಸಿ.
ಇಲ್ಲಿ ನಿಮಗೆ ಬೇಕಾದಾಗೆ ಆಪ್ಷನ್ಸ್ ಸೆಲೆಕ್ಟ್ ಮಾಡ್ಕೊಳ್ಬೋದು.
ಹಾಂ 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 ಹಾಂ. ಜಾಸ್ತಿ ಹೋಗಿದ್ರೆ ಸ್ಪೀಡ್ ಮಾಡ್ಬೋದಲ್ಲ?
ಹಾಂ, ಸ್ಪೀಡ್ ಮಾಡ್ಬೋದು.
ಹಾಂ ಹಾಂ ಹಾಂ. ಇದು ಎಷ್ಟಿದೆ ಇದಕ್ಕೆ?
ಇದು ಅರೌಂಡ್ 60,000.
60,000. ಇದು ಎರಡು ಸೇರಿಯಾ?
ಹಾಂ, ಅಲ್ಲ, ಇದು ಒಂದೇ 60,000.
ಬರೀ ಇದಾ?
ಇದು ಆ್ಯಕ್ಚುಲಿ ಕಾಸ್ಟ್ಲಿ. ಈ ಹಾಬ್ ಸೆಂಟ್ರಲ್ ನಿಮಗೆ ಸೆಂಟರ್ ಕಿಚನ್ ಮಾಡಬೇಕಿದ್ರೆ ಇದು ಕಾಸ್ಟ್ಲಿ ಪ್ರಿಫರ್ ಮಾಡಬೇಕಾಗುತ್ತೆ ಹಾಬ್.
ಹಾಂ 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 ಹಾಂ. ಅಲ್ಲ,
ಬೇರೆ ಎಲ್ಲ ನಿಮಗೆ ಕಡಿಮೆಯಲ್ಲೇ ಸಿಗುತ್ತೆ ಹಾಬ್ಸ್.
ಹಾಂ, ಇದು ಸೆಂಟ್ರ್.
ಹಾಂ, ಸೆಂಟ್ರಲ್ ಕಿಚನ್ ಆದ ಕಾರಣ ಇದು ಎಕ್ಸ್ಪೆನ್ಸಿವ್ ಆಗಿರುತ್ತೆ.
ಹಾಂ, ಅಲ್ಲ, ಇದು ವಾರಂಟಿ ಏನಿರುತ್ತಾ ಇದಕ್ಕೆ?
ಹಾಂ, ವಾರಂಟಿ ಇರುತ್ತೆ ಇದು.
ಅಲ್ಲ.
ಹಾಂ, ಇದು 2 ಇಯರ್ಸ್ ವಾರಂಟಿ.
ಹಾಂ ಹಾಂ.
ಮತ್ತು ನಿಮಗೆ ಬೇಕಾದಾಗ ಎಕ್ಸ್ಟೆನ್ಷನ್ಸ್ ಮಾಡಿಕೊಡ್ಬೋದು.
ಓಕೆ.
ಅದು ಓನಿಕ್ಸ್ ಅಂತ ಮೆಟೀರಿಯಲ್.
ಟೈಲ್ಸಾ? ಓನಿಕ್ಸ್ ಮೆಟೀರಿಯಲಾ?
ಹಾಂ,
ಹಾಂ, ಇದು ಯಾಕೆ ಇದು ಕಡಿಮೆ ಇದೆಯಾ? ರೇಟ್ ಕಡಿಮೆ ಇದೆ ಇದಕ್ಕೆ ಟೈಲ್ಸ್?
ಇಲ್ಲ, ಅದು ಟೈಲ್ ಕೈಂಡೆ.
ಹಾಂ,
ಅದು ಈಗ ನಿಮಗೆ ಸ್ಕ್ರ್ಯಾಚಸ್ ಏನು ಬೀಳೋದಿಲ್ಲ ಅದರಲ್ಲಿ.
ಸ್ಕ್ರ್ಯಾಚಸ್ ಬೀಳಲ್ಲ ಅಲ್ಲ?
ಹಾಂ, ಸ್ಕ್ರ್ಯಾಚಸ್ ಬೀಳಲ್ಲ, ನಿಮಗೆ ಕ್ಲೀನಿಂಗು ಈಸಿ ಆಗುತ್ತೆ.
ಇದು ಫಿಲ್ಟರ್ ಕಾಫಿ ಅಲ್ಲ?
ಹಾಂ, ಅಲ್ಲ, ಅದು ಫಿಲ್ಟರ್ ಇದು ಪ್ಯೂರಿಫೈಯರ್, ಅದು ವಾಟರ್ ಪ್ಯೂರಿಫೈಯರ್.
ಓಕೆ. ಹಾಂ, ವಾಟರ್ ಪ್ಯೂರಿಫೈಯರಾ?
ಅದರಲ್ಲಿ ಹಾಟ್ ವಾಟರ್ ಆಪ್ಷನ್ ಇದೆ, ಕೋಲ್ಡ್ ವಾಟರ್ ಆಪ್ಷನ್ ಇದೆ.
ಹಾಂ, ಪ್ಯೂರಿಫೈಯರ್ ಅಂತೆ.
ಹಾಂ
ಓಕೆ, ಫಸ್ಟ್ ಟೈಮ್ ನಾನು ಈ ಥರದ್ದು ನೋಡ್ತಾ ಇರೋದು.
ಹಾಂ
ನಾರ್ಮಲಾಗಿ ಬ್ಲೂ ವೈಟಲ್ಲಿ ಇರುತ್ತೆ, ಅದಕ್ಕೆ ಕನ್ಫ್ಯೂಸ್ ಆಯಿತು ಇದು.
ಹಾಂ, ಅದು ಸಹ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದ ಕಾರಣ.
ಹೌದಾ?
ಹಾಂ, ಅದು ಸ್ವಲ್ಪ 24-30 ಅರೌಂಡ್.
ಎಷ್ಟಿದೆ ಇದಕ್ಕೆ? ಅಲ್ಲ, ಇದು ಯಾವುದು ಬ್ರ್ಯಾಂಡ್ ಗೊತ್ತಾ?
ಹಾಂ, ಅದು ಯುರೇಕಾ.
ಹಾಂ, ಓಕೆ. ಮತ್ತು ಇಲ್ಲಿ ಕಾಣ್ಬೋದು ಸ್ಟೋರ್ ರೂಮ್ ಥರ ಎಲ್ಲ, ಇದು ಐಟಮಲ್ಲಿ ಇಡಲಿಕ್ಕೆಲ್ಲ ಕಂಪ್ಲೀಟ್ ಆಗಿ.
ಹಾಂ ಹಾಂ ಹಾಂ
ಇಲ್ಲಿ ಕೂಡ ಓ, ಇದು ಈ ಥರ ಮಾಡಿದ್ದೀರಾ?
ಹಾಂ
ಇದು ಎಂತ ಸಾಕ್ ಅಬ್ಸರ್ ಹಾಕಿದ್ದಾರಾ? ಇದಕ್ಕೆ ಎಂತ ಹೇಳೋದು?
ಹಾಂ, ಎಂತ ಹೇಳು ಅದಕ್ಕೆ, ಇದೊಂದು ಮೆಟೀರಿಯಲ್ ಇದು ಹೆಸರಿದೆ, ಎಂತ ನೆನಪಿಲ್ಲ.
ಸಾಕ್ ಅಬ್ಸರ್ ಎಲ್ಲ ಹೇಳೋದು? <laughs> ಓಕೆ, ಇದು ಹಿಂಗೆ ಎತ್ತಿದ್ರೆ ಸಾಕು, ಮೇಲ್ಗಡೆ ಹೋಗುತ್ತಲ್ಲ?
ಹಾಂ, ಹೌದು.
ಇಷ್ಟೇ ಹೋಗುದಾ?
ಹಾಂ,
ಓಕೆ, ಹಾಂ, ಎಲ್ಲ ಹಾಗೆ. ಹಾಂ, ಓಕೆ. ಇದು ಆ್ಯಕ್ಚುಲಿ ಈ ಬೇಗ ಹಾಳಾಗೋದಕ್ಕೆ ಇದು ಒಳ್ಳೇದಲ್ಲ, ಇಲ್ಲಾಂದರೆ ಡೋರೆಲ್ಲ ಬೀಳ್ತಾ ಇರುತ್ತೆ.
ಹ್ಞೂ
ಓಕೆ, ಇದು ಫ್ರಿಜ್ ಅಲ್ಲ?
ಹ್ಞೂ
ಇದು ನಾರ್ಮಲ್ ಇದಾ ಸ್ಟವ್ ಅಲ್ಲ?
ಹಾಂ ಹಾಂ, ಇದು ನಾರ್ಮಲ್ ನಮಗೆ ಯುಟಿಲಿಟಿ ಏರಿಯಾದಾಗೆ
ಓಕೆ, ಇದೊಂದು ವರ್ಕ್ ಏರಿಯಾ ಹೇಳ್ಬೋದು, work area ಅಂತ ಹೇಳೋದು.
ರಫ್ usage, work area.
ಇಲ್ಲಿ ಒಂದು ಬಾಲ್ಕನಿ ಇದೆ, ಒಂದು ತೋರಿಸಿ ಜಸ್ಟ್. ಓಕೆ, ಇಲ್ಲಿ ಮೇನ್ ಅಂದರೆ ಈ ಮನೆಯ ಮೇನ್ ವಿಷಯ ಏನಂದರೆ ವ್ಯೂ. ಓಕೆ, ಬ್ಯೂಟಿಫುಲ್ ಆದ ವ್ಯೂ ಇದೆ. ಯಾಕಂದರೆ ಸುತ್ತಲೂ ಕಾಣ್ಬೋದು ನಿಮಗೆ ಮರ ಗಿಡಗಳು, ಗುಡ್ಡ ಪರ್ವತ ಅಂತ ಹೇಳ್ಬೋದು ಇದು. ಓಕೆ, ತೋರಿಸಿ ಗೋಡೆಯನ್ನು ನೋಡಿ ಇದಕ್ಕೆ ಮಾರ್ಬಲ್ ಥರ ಇದೆ, ಆದರೆ ಇದು ಪೇಂಟ್ ಅಂತೆ. ಯಾವುದು ಪೇಂಟ್ ಮೇಡಮ್ ಇದು?
Asian Paints.
Asian paint ಅಲ್ಲ, ಅವರೇ ಮಾಡೋದಲ್ಲ ಇದು?
ಹೌದು.
ಓಕೆ, ಈ ಗೋಡೆದು ಮತ್ತು ಈ ಡೈನಿಂಗ್ ಟೇಬಲ್ದು ಆಲ್ಮೋಸ್ಟ್ ಸೇಮ್.
ಅದು ಸ್ಕ್ವೇರ್ ಫೀಟಿಗೆ ₹120 ಏನೋ ಇದೆ.
ಹಾಂ, ಅದು ಲೇಬರ್ಗೆ ಕೆಲಸಕ್ಕೆ ಅಲ್ಲ, ವಿತ್ ಎಲ್ಲ ಸೇರಿಯಾ, ಮೆಟೀರಿಯಲ್ ಎಲ್ಲ ಸೇರಿ
ಹಾಂ ಹಾಂ, ಹೌದು. ಇದು ಮಾತ್ರ, ಈ ಪೇಂಟಿಂಗ್ಗೆ ಮಾತ್ರ.
ಈ ಪೇಂಟ್ ಮಾತ್ರ.
ಹಾಂ
ಓಕೆ, ನೋಡಿ ಇದು ಕಾಣಲಿಕ್ಕೆ ಇದು ಫೀಲ್ ಕೂಡ ಹಾಗೆ ಮಾರ್ಬಲ್ ಥರನೇ ಇದೆ ಆಯಿತಾ. ಪರ್ ಸ್ಕ್ವೇರ್ ಫೀಟ್ 120 ಅಲ್ಲ ಮೇಡಮ್?
ಹಾಂ.
120 ಅಲ್ಲಿ ಇದೆಯಲ್ಲ. ಓಕೆ, ಏಷ್ಯನ್ ಅವರದ್ದು. ಹಾಗೆಯೇ ಇಲ್ಲಿ ಕಾಣ್ಬೋದು ಡೈನಿಂಗ್ ಟೇಬಲ್ ಪಕ್ಕನೇ ಒಂದು ವಿಂಡೋ ಇದೆ. ಓಕೆ, ಬನ್ನಿ ಸರ್. ಇದಂತ ಅದೊಂದು ಲೈಟ್ ಹಾಕಿ ಅದರದ್ದು. ಈ ಮನೆಯ ಮೇನ್ ಅಟ್ರಾಕ್ಷನ್ ಅಂದ್ರೆ ಈ ಮನೆಯಲ್ಲಿರುವಂತಹ ceiling light. Okay, second ಫ್ಲೋರಿಂದ first floor ತನಕ ಕಾಣುವಂಥ ಒಂದು ಲೈಟ್. ಓಕೆ, ಡೈನಿಂಗ್ ಟೇಬಲ್ ಮೇಲ್ಗಡೆನೆ ಕಾಣ್ಬೋದು ನಿಮಗೆ. ಈ ಮೇನ್ ಎಂಟ್ರೆನ್ಸ್ ಲೆಫ್ಟ್ಗೆ ಇದು ಕಾಣುತ್ತೆ. ಓಕೆ, ಇದೆಲ್ಲಿಂದ ಇಂಪೋರ್ಟ್ ಮಾಡಿದೆ ಇದು?
ಅಲ್ಲ, ಅದು ಆ್ಯಕ್ಚುಲಿ ಹೇಳಿದರೆ ಅಮೆಝಾನಿಂದ ಆರ್ಡರ್ ಮಾಡಿದ್ದು.
ಹಾಂ, ಆರ್ಡರ್ ಮಾಡಿದೆ ಅಮೆಝಾನಿಂದ.
ಆದರೆ ಅದು ಆ್ಯಕ್ಚುಲಿ ಅದರ ಪ್ರೈಸ್ ನಿಮಗೆ ಹೊರಗಡೆ ಮೋರ್ ದೆನ್ 1 ಲ್ಯಾಕ್ ಇದೆ. ಅದು ನಮಗೆ ಕಡಿಮೆಗೆ ಸಿಕ್ಕಿದೆ.
ಓಕೆ, ಎಷ್ಟಿದೆ ಇದು ಅಮೆಜಾನ್ನಲ್ಲಿ?
ಅದು ಅದು ಅರೌಂಡ್ 25,000ಗೆ ನಮಗೆ ಸಿಕ್ಕಿದೆ.
25,000 ಇದೆ ಅಲ್ಲ. ಓಕೆ, ಇವರು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದಂಥ ಲೈಟ್. ಓಕೆ, ಹೊರಗಡೆ 1 ಲಕ್ಷ ಅಂತ ಹೇಳ್ತಾ ಇದ್ದಾರೆ.
ನಾವು ಬ್ಯಾಂಗ್ಳೂರಲ್ಲಿ ಅದೇ ನೋಡಿದ್ದೆವು, 1 ಲ್ಯಾಕ್ ಎಬೋ ಇತ್ತು.
ಹಾಂ ಅಲ್ಲ. ಓಕೆ, ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ wash basin. Okay, dining hall ಪಕ್ಕನೇ ಇದೆ. ಇಲ್ಲಿ ಕಾಣ್ಬೋದು ನೋಡಿ, ಇದೆಂತ ಹಿತ್ತಲೆಯ?
ಅದು ಅಲ್ಲ, ಇದು ನಾರ್ಮಲ್ ಹೆಂಚಿನ ಸಿರಾಮಿಕ್.
ಇದು ಸಿರಾಮಿಕ್, ಬಟ್ ಇದು ಇದರ ಕಲರ್ ಕಾಣುವಾಗ ಇದು ಕಾಪರ್ ಥರ ಕಾಣ್ತಾ ಇದೆ ಈ ಕಲರ್.
ಹಾಂ,
ಓಕೆ, ಬಟ್ ಇದು ಸಿರಾಮಿಕ್. ಹಾಗೇನೆ ಸ್ವಲ್ಪ ಆ್ಯಂಟಿಕ್ ಥರ ಒಂದು ಆ್ಯಂಟಿಕ್ ಫೀಲ್ ಬರ್ತಾ ಇದೆ ಇಲ್ಲಿ ಇದನ್ನು ಮತ್ತು ಈ ಮಿರರನ್ನು ನೋಡುವಾಗ.
ಅದು ವಾಲ್ ಟೈಲ್ಸ್.
ಓಕೆ, ವಾಲ್ ಕೂಡ ತೋರಿಸ್ತೇನೆ. ಓಕೆ, ಲೈಟ್ ಎಲ್ಲ ಬಂದು ಸೂಪರಾಗಿ ಕಾಣ್ತಾ ಇದೆ. ಇನ್ನು ನಾವು ಈ ಮನೆಯ ಮಾಸ್ಟರ್ ಬೆಡ್ರೂಮನ್ನು ಎಂಟ್ರಿ ಮಾಡ್ತಾ ಇರೋದು. ಟೋಟಲ್ ಎಷ್ಟು ಬೆಡ್ರೂಮ್ ಇದೆ ಮನೆಯಲ್ಲಿ?
ಇಲ್ಲಿ 4.
4 ಬೆಡ್ರೂಮ್ ಇದೆ ಈ ಮನೆಯಲ್ಲಿ.
4 ಅಂದರೆ 3 + 1.
ಓಕೆ, ಹಾಂ
ಅದು ಒಂದು ರೂಮಲ್ಲಿ ಎರಡು ಒಂದು ಬೆಡ್ರೂಮಲ್ಲಿ ಎರಡು ರೂಮ್ ಇದೆ.
ಹಾಂ ಹಂಗೆ ಇದೆಯಾ?
ಹಾಂ,
ಓಕೆ, ಈಗ ಈ ಮನೆಯ ಮಾಸ್ಟರ್ ಬೆಡ್ರೂಮ್ ಅಂತ ತೋರಿಸಿದ್ದೇವೆ, ಬನ್ನಿ ಸರ್. ತುಂಬ ವಿಶಾಲವಾದಂತಹ ಒಂದು ಬೆಡ್ರೂಮ್. ಅರೌಂಡ್ ಇದು ಕೂಡ ಒಂದು 400 ಸ್ಕ್ವೇರ್ ಫೀಟಲ್ಲಿ ಇದೆ. ಓಕೆ, 20-20 ಥರ ಸೈಜಿನಲ್ಲಿ ಮಾಡಿದಂಥ ಒಂದು ಬೆಡ್ರೂಮ್ ಅಂತ ಹೇಳ್ಬೋದು. ಕಾಣ್ಬೋದು ಇದು ವುಡನ್ ಅಲ್ಲ, ಅದೆಂತ ರೆಡಿಮೇಡಾ ಇದು?
ಅಲ್ಲ, ಅದು ಇಲ್ಲೇ ಮಾಡಿದ್ದು.
ಇಲ್ಲಿ ಮನೆಯಲ್ಲಿ ಮಾಡಿದಂಥ ವಾರ್ಡ್ರೋಬ್ ಇದೆ. ಹಾಗೆಯೇ ಇಲ್ಲಿ ಕಾಣ್ಬೋದು, ಇಲ್ಲಿ ಒಂದು ವ್ಯೂ ಇದೆ. ಓಕೆ, ಸೂಪರ್ ವ್ಯೂ ಇದೆ ಈ ಬೆಡ್ರೂಮ್ಗೆ. ಇಲ್ಲಿ ಕಾಣ್ಬೋದು ಈ ವಿಂಡೋದಲ್ಲಿ ನೋಡಿದ್ರೆ, ಇಲ್ಲಿ ಬನ್ನಿ ಹೊರಗಡೆ ಬನ್ನಿ.
ಒಂದು ಮಿನಿ ಫಾಲ್ಸ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಕಾಣ್ಬೋದು ನಿಮಗೆ. ಸ್ವಲ್ಪ 3XL ಮಾಡಿ. ಬೆಡ್ರೂಮ್, ಈ ಮಾಸ್ಟರ್ ಬೆಡ್ರೂಮ್ನ ವಿಂಡೋದ ಇದರಲ್ಲಿ ಏನಿದೆ ಒಂದು ಫಾಲ್ಸ್, ಮಿನಿ ಫಾಲ್ಸ್ ಕಾಣ್ತಾ ಇದೆ ನೋಡಿ. ಅದರ ಶಬ್ದ ಕೇಳೋಕೇನೆ ಖುಷಿ. ಓಕೆ, ಕಾಣ್ತಾ ಇದೆಯಲ್ಲ ನಿಮಗೆ? ಬನ್ನಿ.
ಇದು ಸಾಗುವಾಣಿ.
ಹಾಂ, ಇದು ಮಂಚ, ಈ ಮಂಚ ಹಾಂ
ಅದು ಮಾಡಿಸಿದ್ದು ನಾವು. ನಮಗೆ ಇಂಟೀರಿಯರ್ನವರು ಡಿಸೈನ್ ಕೊಟ್ಟಿದ್ರು, ಅದಕ್ಕೆ ಇದರಲ್ಲಿ ವುಡ್ಡಲ್ಲೇ ಮಾಡಿಸಿದ್ದು.
ಹಾಂ ವುಡ್ಡಲ್ಲೇ ಮಾಡಿಸಿದಲ್ಲ. ಓಕೆ, ಇದು ಇವರೇ ಸ್ವತಃ ಮಾಡಿಸಿದಂತಹ ಮಂಚ ಅಂತ ಹೇಳ್ಬೋದು. ಇದು ಸಾಗುವಾಣಿ ಮರದಿಂದ ತುಂಬ ಒನ್ ಆಫ್ the best ಮರ ಅಂತ ಹೇಳ್ಬೋದು ಸಾಗುವಾಣಿ, ಅದರಿಂದ ಮಾಡಿದಂತಹ ಮಂಚ ಇದು. ಇನ್ನು ನಾವು ಇದು ಅಟ್ಯಾಚ್ ಬಾತ್ರೂಮ್ ಅಲ್ಲ, ಡ್ರೆಸ್ಸಿಂಗ್ ರೂಮಾ?
ಡ್ರೆಸ್ಸಿಂಗ್ ರೂಮ್ ಅದು. ಹಾಂ
ಡ್ರೆಸ್ಸಿಂಗ್ ರೂಮ್ ಪ್ಲಸ್ ಬಾತ್ರೂಮ್ ಅಲ್ಲ.
ಹಾಂ,
ಓಕೆ, ಇಲ್ಲಿ ನೋಡಿ, ಇಲ್ಲಿ ಇದೊಂದು ವಿಶೇಷ ಅಂತ ಹೇಳ್ಬೋದು. ಡ್ರೆಸ್ಸಿಂಗ್ ರೂಮ್ ಕೂಡ ಇಲ್ಲಿ ಇದೆ ನೋಡಿ, ಕಾಣ್ಬೋದು ನಿಮಗೆ. ಒಂದು ಮಿರರ್ ಕೊಟ್ಟಿದ್ದಾರೆ, ಎರಡು ವಾರ್ಡ್ರೋಬ್ ಕೊಟ್ಟಿದ್ದಾರೆ.
ಅಲ್ಲಿ ಲೈಟ್ ಹಾಕಿ.
ಓಕೆ, ಲೈಟ್ ನೋಡಿ. ಓಕೆ, ಇದು ನೋಡಿ ಸೂಪರಾಗಿ ಕಾಣ್ತಾ ಇದೆ ಈ ಲೈಟ್. ಓಕೆ, ಇನ್ನು ಈ ಜಸ್ಟ್ ಒಂದು ಬಾತ್ರೂಮ್ ತೋರಿಸಿ, ತೋರಿಸೊಮ್ಮೆ bathroom. Okay, bathroom ceiling super ಆಗಿದೆ ಆಯಿತಾ. ಬಾತ್ರೂಮ್ ಸೀಲಿಂಗ್ ಎಲ್ಲ ತೋರಿಸೊಮ್ಮೆ. ಓಕೆ, ಇನ್ನು ಎಂಟ್ರೆನ್ಸಿಂದ ಮೇಲ್ಗಡೆ ಹೋಗೋಕ್ಕೆ ನೋಡಿ ಸ್ಟೆಪ್ ಕೊಟ್ಟಿದ್ದಾರೆ, ಕಂಪ್ಲೀಟಾಗಿ ವುಡ್ ರೀತಿಯಲ್ಲಿ ಇದೆ. ಇದು ವಿನೀರ್ ಅಂತ ಹೇಳ್ತಾರೆ ಅಂತ, ಇದೊಂದು ಪ್ಲೈವುಡ್ ಕಾಸ್ಟ್ಲಿ ಅಲ್ಲ, ಪ್ಲೈವುಡ್ಡಲ್ಲಿ ಕಾಸ್ಟ್ಲಿ ಅಂತ ಹೇಳ್ಬೋದು. ಓಕೆ, ವಿನೀರ್ ಅಂತ ಹೇಳಿ. ಹಾಗೆಯೇ ಇದು ಹ್ಯಾಂಡಲ್ ಕಂಪ್ಲೀಟಾಗಿ ವುಡ್ಡಲ್ಲಿ ಮಾಡಿದ್ದಾರೆ, ಹಾಗೆಯೇ ಗ್ಲಾಸ್ ಯೂಸ್ ಮಾಡಿದ್ದಾರೆ.
ಅದು ಗ್ಲಾಸಸ್, ಹಾರ್ಡ್ ಗ್ಲಾಸಸ್ ಅದು.
ಯಾವುದು ಹಾರ್ಡಾ?
ಅದು hard glasses, tempered hard glasses.
Okay, ಇದು ಹಾರ್ಡ್ ಗ್ಲಾಸಸ್ ಅಂತ, ಇದು ಏನಾಗಲ್ಲ ಕುಡಿದು
ಬ್ರೇಕ್ ಆಗಲ್ಲ, ಈಸಿಲಿ ಬ್ರೇಕ್ ಆಗಲ್ಲ.
ಬ್ರೇಕ್ ಆಗದಂತ ಅಲ್ಲ, ಈಸಿಲಿ ಬ್ರೇಕ್ ಆಗದಂತಹ ಒಂದು ಗ್ಲಾಸ್ ಇದು. ಓಕೆ, ಹಾರ್ಡೆಸ್ಟ್ ಗ್ಲಾಸ್ ಅಂತ ಹೇಳ್ಬೋದು. ಇನ್ನು ನಾವು ನಿಮಗೆ ಈ ಮನೆಯ ಸೆಕೆಂಡ್ ಫ್ಲೋರನ್ನು ತೋರಿಸ್ತೇನೆ, ಬನ್ನಿ. ಓಕೆ, ಬಂದಂತೆ ಇಲ್ಲಿ ಕಾಣ್ಬೋದು.
ಹಾಂ, ಕೋಡಿಯಾಡಿ ಕೋಡಿಯಾಡಿಡತ್ತ.
ಓಕೆ, ಸೀಲಿಂಗ್ ಲೈಟ್ ಇದೇ ಮತ್ತೊಮ್ಮೆ ಅಟ್ರಾಕ್ಟ್ ಆಗ್ತಾ ಇದೆ ಈ ಮನೆಗೆ.
ಹಾಂ, ಓಲ ದರ್ಪದೊರ್ ವಾ ಬ್ರೇಡಿಲ್ಲ
ಓಕೆ, ಹಾಗೆಯೇ ಇಲ್ಲಿ ಸೋಫಾ ಕಾಣ್ಬೋದು, ಬ್ಯೂಟಿಫುಲ್ ಆದಂಥ ಸೋಫಾ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಓಕೆ, ಹಾಗೆಯೇ ವಾಲ್ನಲ್ಲಿರುವಂತಹ ಲೈಟ್ ಆಗಿರ್ಬೋದು.
ದೈವಿಕ
ಓಕೆ, ಇದೆ ನೋಡಿ. ಓಕೆ, ಇಲ್ಲಿ ಕರ್ಟನ್ ಎಲ್ಲ ಸಖತ್ತಾಗಿ ಡಿಸೈನಲ್ಲಿ ಮಾಡಿದಂತಹ ಕರ್ಟನ್ಸ್ ಎಲ್ಲ ಇದೆ. ಹಾಗೆಯೇ ಇಲ್ಲಿ ಬನ್ನಿ, ಇಲ್ಲೊಂದು ಬೆಡ್ರೂಮ್ ಇದೆ. ನಾನು ಹೆಚ್ಚು ಹೇಳೋಕ್ಕೋಗಲ್ಲ, ಟೈಮ್ ಇಲ್ಲ, ತುಂಬ ತೋರಿಸೋಕ್ಕಿದೆ, ಜಸ್ಟ್ ತೋರಿಸಿ ಸರ್, ಅಲ್ಲಿ ನೋಡ್ಕೊಳ್ಳಿ. ಇದು ಕೂಡ around same around 350 to 400 square feet ಇದೆಯಲ್ಲ, 200?
200 square feet, 200. ಹಾಂ,
ಓಕೆ, ಇದೊಂದು 200 ಸ್ಕ್ವೇರ್ ಫೀಟ್ನಲ್ಲಿ ಮಾಡಿದಂಥ ಬೆಡ್ರೂಮ್ ಅಂತ ಹೇಳ್ಬೋದು.
ಒಳಗಡೆ ಅಲ್ಲಿ ಓಪನ್ ಮಾಡಿ ಅಲ್ಲಿ ಬಾತ್ರೂಮ್, ಡ್ರೆಸ್ಸಿಂಗ್ ರೂಮ್ ಇದೆ.
ಎಲ್ಲಿ, ಇಲ್ಲಿಯಾ?
ಹಾಂ, ವಾರ್ಡ್ರೋಬ್ನ ಒಳಗೆ
ಓಕೆ, ಇಲ್ಲಿ ನೋಡಿ, ಇದೊಂದು ವಿಶೇಷ ಏನಂದರೆ ವಾರ್ಡ್ರೋಬ್ ಒಳಗಡೆನೆ ಒಂದು ಡೋರ್ ಮಾಡಿದ್ದಾರೆ ಇವರು ಈ ಕಡೆದ.
ಈ ಕಡೆ.
ವಾವ್, ನೋಡಿ, ಯಾರಿಗೆ ಗೊತ್ತಾಗಲ್ಲ ಈ ಥರ ಒಂದು ಬಾತ್ರೂಮ್ ಇದರ ಒಳಗಡೆ ಇದೆ, ಡ್ರೆಸ್ಸಿಂಗ್ ರೂಮ್ ಇದೆ, ಹಾಗೇನೆ ಬಾತ್ರೂಮ್ ಇದೆ ಅಂತ ತೋರಿಸಿ ಸರ್.
ವಾರ್ಡ್ರೋಬ್ ಒಳಗಡೆನೇ ಮಾಡಿದಾರಲ್ಲ. ಫಸ್ಟ್ ಬಂದವರಿಗೆ ಗೊತ್ತಾಗ್ಲಿಕ್ಕಿಲ್ಲ ಈ ಥರ ಒಂದು ಇದಿದೆ ಅಂತ ಹೇಳಿ. ಹೇಳಿದ ಮೇಲೇ ಗೊತ್ತಾಗಬೇಕು, ಯಾಕಂದರೆ ಎಲ್ಲ ವಾರ್ಡ್ರೋಬ್ ರೀತಿಯೇ ಇದೆ. ಆದರೆ ಇಲ್ಲಿ ಮಾತ್ರ ಬಾತ್ರೂಮ್ ಮತ್ತು ಡ್ರೆಸ್ಸಿಂಗ್ ರೂಮ್ದು ಎಂಟ್ರೆನ್ಸ್ ಇದೆ. ಓಕೆ, ಹಾಗೆ ಕಾಣ್ಬೋದು ವಿಂಡೋಸ್ ಒಂದು ಕೊಟ್ಟಿದ್ದಾರೆ. ಓಕೆ, ಸೀಲಿಂಗ್ ಎಲ್ಲ ತೋರಿಸಿ. ಓಕೆ, ಸೀಲಿಂಗ್ ಎಲ್ಲ ತೋರಿಸಿ. ಕಿಡ್ಸ್ ರೂಮ್, ಕಿಡ್ಸ್ ಬೆಡ್ರೂಮ್ ಒಂದು ತೋರಿಸ್ತಾ ಇದ್ದೇವೆ, ಬನ್ನಿ. ಓಕೆ, ಮಕ್ಕಳಿಗೆ ಅಂತಲೇ ಪ್ರತ್ಯೇಕವಾಗಿ ಮಾಡಿದಂಥ ಒಂದು ರೂಮ್. ಓಕೆ, ಇದರಲ್ಲಿ ವಿಶೇಷ ಏನಂದರೆ ಇಲ್ಲಿ ಇವರಿಗೆ ಸ್ಟಡಿ ರೂಮ್ ಕೂಡ ಇದರಲ್ಲೇ ಒಂದು ಅಟ್ಯಾಚ್ ಮಾಡಿದ್ದಾರೆ. ಓಕೆ, ಇದರಿಂದ ಹೋಗ್ಬೋದು ನಮಗೆ. ಇಲ್ಲಿ ಬಾತ್ರೂಮ್ ಇದೆ, ಹಾಗೆಯೇ ಇಲ್ಲಿ ಸೀದಾ ಬಂದರೆ ಸ್ಟಡಿ ರೂಮ್ ಇದೆ ನೋಡಿ, ಕಾಣ್ಬೋದು ನಿಮಗೆ ಸ್ಟಡಿ ರೂಮ್. ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಲ್ಯಾಪ್ಟಾಪ್ ಇಡುವಂಥ ವ್ಯವಸ್ಥೆ ಇದೆ ಇಲ್ಲಿ. ಕಂಪ್ಲೀಟ್ ಏನು ರೈಟಿಂಗ್ ಎಲ್ಲ ಬುಕ್ಸ್ ಇಡೋಕೆ ಏನೆಲ್ಲ ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸ್ಟಡಿ ಮಾಡಿದರೆ ಆಯಿತು. ಇಲ್ಲಿ ನಿಂತು ಹೊರಗಡೆ ನೋಡೋಕೆನೆ ಖುಷಿ. ಆ ಬರುವಂಥ ಶಬ್ದ ಏನಾಗಿರ್ಬೋದು, ಈ ಗ್ರೀನ್ ಏನಾಗಿರ್ಬೋದು, ಏನೋ ಒಂದು ಖುಷಿ ಆಗ್ತಾ ಇದೆ ಇಲ್ಲಿ ಬರುವಾಗ. ಓಕೆ, ನಿಮಗೆ ಇದು ಹೊರಗಡೆ ವ್ಯೂಸ್ ಇಲ್ಲಿಂದ ನೋಡಬೇಕು, ಇಲ್ಲಿ ಸೂಪರಾಗಿ ಕಾಣ್ತಾ ಇದೆ. ಬನ್ನಿ. ಓಕೆ, ಇಲ್ಲಿ ನೋಡಿ, ಈಗ ನಾವು ಆ ಬೆಡ್ರೂಮಿಂದ, ಮಾಸ್ಟರ್ ಬೆಡ್ರೂಮಿಂದ ತೋರಿಸಿದಂಥ ಅದೇ ಫಾಲ್ಸ್ ಅನ್ನು ಇಲ್ಲಿ ನಾವು ತೋರಿಸ್ತಾ ಇದ್ದೇವೆ ನೋಡಿ. ಓಕೆ, ಇದು ಮಳೆಗಾಲದಲ್ಲಿ ಮಾತ್ರ ಇರುವುದಾ ನೀರು? ಇಲ್ಲಿ ಆಗುವಾಗ ಸ್ವಲ್ಪ ಕಡಿಮೆ ಆಗ್ಬೋದೇನೋ. ಓಕೆ, ಹೆಚ್ಚು ನೀರು ಇರುತ್ತಂತೆ ಇಲ್ಲಿ. ಅದನ್ನು ತೋರಿಸಿ. ಅದೆಲ್ಲ ಗುಡ್ಡ ಅಲ್ಲ, ಕಂಪ್ಲೀಟ್ ಸುತ್ತಲೂ ಗುಡ್ಡೆ.
ಹಾಂ,
ಓಕೆ, ಫುಲ್ ಗುಡ್ಡ ಇದೆ. ಸೆಕೆಂಡ್ ಫ್ಲೋರಲ್ಲಿ ಇರುವಂಥ ವರಾಂಡ ತುಂಬ ವಿಶಾಲವಾಗಿದೆ. ಓಕೆ, ಇಲ್ಲಿ ಒಂದು ಸೋಫಾ ಇಟ್ಟರೆ ಅಥವಾ ಇನ್ನು ಏನಾದರೂ ಕೇರಂ ಬೋರ್ಡ್ ಇದೆಲ್ಲ ಇಟ್ಟರೆ ಆಡೋಕ್ಕೆಲ್ಲ ಖುಷಿ ಆಗ್ಬೋದು. ಆ ರೀತಿಯಾದಂಥ ಒಂದು ವಾತಾವರಣ ಅಂತ ಹೇಳ್ಬೋದು ಇಲ್ಲಿ. ಓಕೆ, ವಿನೀರ್ ಡೋರನ್ನು ಯೂಸ್ ಮಾಡಿದ್ದಾರೆ ನೋಡಿ.
ಇದು ಗೆಸ್ಟ್ ಬೆಡ್ರೂಮ್.
ಇನ್ನು ನಿಮಗೆ ತೋರಿಸ್ತಾ ಇರುವಂಥದ್ದು ಗೆಸ್ಟ್ ಬೆಡ್ರೂಮ್. ಈ ಮನೆಯ ವಿಶೇಷತೆ ಏನಂದ್ರೆ ಕಿಡ್ಸ್ಗೆ ಬೆಡ್ರೂಮ್ ಬೇರೆ ಇದೆ, ಗೆಸ್ಟ್ಗೆ ಯಾರಾದರೂ ಬಂದರೆ ಅವ್ರಿಗೂ ಒಂದು ಬೆಡ್ರೂಮ್ ಅನ್ನು ನೀಡಿದ್ದಾರೆ.
ಸ್ಕ್ರೀನ್ ಕ್ಲೋಸ್ ಮಾಡಿ,
ಇಲ್ಲಿ ಒಮ್ಮೆ ತೋರಿಸಿ ಒಳಗೆ. ಓಕೆ
ಅದು ಸ್ಕ್ರೀನ್ ಕ್ಲೋಸ್ ಮಾಡಿಕೊಳ್ಳು, ಅದೆಲ್ಲ ಓಪನ್ ಆಗಿದೆ.
ಓಕೆ, ಇಲ್ಲಿ ನೋಡಿ ಕಾಣ್ಬೋದು.
ಈ ಕಡೆ ಇದು ಕ್ಲೋಸ್ ಮಾಡಿ.
ಇಲ್ಲಿ ಕೂಡ ಹಾಗೆ ಈ ಕಡೆ ಇರುವಂಥ ಎಲ್ಲ ಕೋಣೆಗಳಿಗೂ ವ್ಯೂಸ್ ಇದೆ. ಓಕೆ, ಈ ಸ್ಕ್ರೀನ್ ಆಗಿರ್ಬೋದು, ಎಲ್ಲವೂ ಡಿಫ್ರೆಂಟ್ ಆಗಿದೆ. ಓಕೆ,
ಓಪನೇಬಲ್ ಡೋರ್ಸ್ ಅದು ಬಾಲ್ಕನಿಗೆ.
ಇಷ್ಟು ಕಾಣಿಕೆ ಅಲ್ಲ, ಹಾಗೆಯೇ ಡ್ರೆಸ್ಸಿಂಗ್ ರೂಮ್ ಕೊಟ್ಟಿದ್ದಾರೆ, ಹಾಗೆಯೇ ಬಾತ್ರೂಮ್ ಕೊಟ್ಟಿದ್ದಾರೆ. ಓಕೆ, ಜಸ್ಟ್ ತೋರಿಸಿ. ಓಕೆ, ಹಾಗೆಯೇ ಇದು ನೋಡಿ, ಇದು ಸೆಕೆಂಡ್ ಫ್ಲೋರಲ್ಲಿ ಇರುವಂತಹ ಎಂಟ್ರೆನ್ಸ್. ಸಾಮಾನ್ಯವಾಗಿ ಬಂದವರು ಇದೇ ಫ್ಲೋರಿಂದ ಎಂಟ್ರಿ ಮಾಡಬೇಕು, ಯಾಕಂದರೆ ಈ ಮನೆಯ ರಸ್ತೆಗೆ ನೇರವಾಗಿ ಲೆವೆಲ್ ಆಗಿರುವಂತಹ ಫ್ಲೋರ್ ಇದು. ಓಕೆ, ಮತ್ತು ಫಸ್ಟ್ ಫ್ಲೋರ್ ಮತ್ತು ಗ್ರೌಂಡ್ ಫ್ಲೋರ್ ಕೆಳಗಡೆ ಇದೆ. ಹಾಗೆ ಸಾಮಾನ್ಯವಾಗಿ ಎಲ್ಲರೂ ಇದರಿಂದಲೇ ಎಂಟ್ರಿ ಮಾಡ್ಬೋದು ಅಂತ ನಮಗೆ ಅನಿಸ್ತಾ ಇದೆ ನೋಡಿ. ಇಲ್ಲಿ ಕೂಡ ಹಾಗೇನೆ ಮೇನ್ ಎಂಟ್ರೆನ್ಸ್ ಥರನೇ ಬೇಕಾದಂಥ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ವಿಂಡೋಸ್ ಆಗಿರ್ಬೋದು, ಡೋರ್ಸ್ ಆಗಿರ್ಬೋದು, ಮತ್ತು ಈ ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ ನೋಡಿ. ಇದು ಟೈಲ್ಸ್ ಅಲ್ಲ ಮೇಡಮ್?
ಹಾಂ, ಅದು ಟೈಲ್ಸ್.
ವಾಲಲ್ಲಿ. ಓಕೆ,
Flooring granite.
ಯಾವುದು
Flooring granite.
ಇಂಟರ್ನೆಟ್ ಅಂತ ಹೇಳೋದಾ? ಎಂತ ಇದು ಅದರ ವಿಷಯ?
ಇದು ಗ್ರನೈಟ್, ಇದು ಪೆಲ ಜಾಕ್ ಫ್ರೂಟ್.
ಹಾಂ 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 ಜಾಕ್ ಫ್ರೂಟ್. ಇದು ಕೂಡ ಹಲಸಿಂದ ಮಾಡಿದ್ದಾರೆ. ಓಕೆ, ಇಲ್ಲಿ ಮೇನ್ ಮೇನ್ ಡೋರೆಲ್ಲ ಹಲಸಿಂದೇ ಮಾಡಿದ್ದಾರೆ. ಓಕೆ, ಬನ್ನಿ,
ಇದು ಜಾಗ್ವರ್ ಲೈಟ್ಸ್.
ಇದೊಂದು ತೋರಿಸಿ.
ಅದು ಅರೌಂಡ್ 75,000.
ಹೌದಾ, ಇದು ಜಾಗ್ವರ್ ಲೈಟ್ಸ್ ಅಂತೆ, ಬ್ರ್ಯಾಂಡ್ ಅಲ್ಲ ಅದು? ಜಾಗ್ವರ್ ಅಲ್ಲ, ಬ್ರ್ಯಾಂಡ್ ಹೆಸರಲ್ಲ.
ಹಾಂ ಹಾಂ ಹಾಂ
75,000 ಇದೆ. ಇಲ್ಲಿಂದಲೇ ಖರೀದಿ ಮಾಡಿದಲ್ಲ, ಇಂಡಿಯಾದಿಂದ.
ಹಾಂ.
ಓಕೆ, 3 ಫ್ಲೋರ್ ಆದ ಕಾರಣ ಮನೆಗೆ ಲಿಫ್ಟ್ ಕೂಡ ವ್ಯವಸ್ಥೆ, ಲಿಫ್ಟ್ನ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಅದು ಲಾಸ್ಟ್ ರೂಮಿಗೆ ಹೋಗಿ ಜಾಯ್ನ್ ಆಗ್ತದೆ ಕೆಳಗಡೆ.
ಲಾಸ್ಟಿಗೆ ಗ್ರೌಂಡ್ ಫ್ಲೋರ್ ಅಲ್ಲ
ಹಾಂ, ಝೀರೋ
ನೋಡಿ, ಮನೆಯೊಳಗಡೆ ಲಿಫ್ಟ್. ಓಕೆ, ಇಂಥ ಸೌಕರ್ಯ ಇರುವಂತಹ ಮನೆಗಳು ತುಂಬ ವಿರಳ. ಆದ್ದರಿಂದ ಈ ಮನೆಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇದರ ಟೋಟಲ್ ಎಷ್ಟು ಖರ್ಚು ಎಲ್ಲ ನಾವು ನಿಮಗೆ ವಿಡಿಯೋದ ಕೊನೆಗೆ ಹೇಳ್ತೇನೆ. ಓಕೆ, ಬನ್ನಿ. ಈ ಲಿಫ್ಟ್ ಬಂದು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿರುವಂತಹ ಒಂದು ಕೋಣೆಗೆ ಬರುವಂಥದ್ದು. ಇದೊಂದು ವಾಲ್ ಥರನೇ. ಇದು ಕೋಣೆಯೇ ಅಂತ ಹೇಳಿದ್ದು?
ಎಂಟ್ರಿ, ಅದು ಪಾರ್ಕಿಂಗಿಂದ ಎಂಟ್ರಿ ಅದು.
ಓಕೆ, ಇದು ಪಾರ್ಕಿಂಗಿಂದ ಎಂಟ್ರಿ ಆಗುವಂತಹ ಕೋಣೆ ಇದು. ಓಕೆ, ಕೆಳಗಡೆ ಆಗ ನಾವು ತೋರಿಸಿದಂಥ ಪಾರ್ಕಿಂಗ್ ಏನಿದೆ ಅಲ್ಲಿಂದ ಎಂಟ್ರಿ ಆಗುವಂಥದ್ದು. ಓಕೆ, ವೆಹಿಕಲಲ್ಲಿ ಬಂದರೆ, ಈ ಮನೆಯವರ ವೆಹಿಕಲಲ್ಲಿ ಬಂದರೆ ಸೀದಾ ಇಲ್ಲಿಂದ ಎಂಟ್ರಿ ಆಗಿ ಆ ಲಿಫ್ಟ್ ಮುಖಾಂತರ ಮೇಲ್ಗಡೆ ಹೋಗ್ಬೋದು. ಈ ಮನೆಯ ಈಚ್ ಫ್ಲೋರ್, ಪ್ರತಿ ಪ್ರತಿ ಫ್ಲೋರ್ ಏನಿದೆ 2200 ಸ್ಕ್ವೇರ್ ಫೀಟ್, ಅಂದರೆ ಅರೌಂಡ್ 7000 ಸ್ಕ್ವೇರ್ ಫೀಟ್ ಇದೆಯಲ್ಲ ಟೋಟಲ್. ಟೋಟಲ್ ಎಷ್ಟು ಸಮಯ ತಗೊಂಡು ಈ 7000 plus square feet?
2.5 years ಆಯಿತು ಆ್ಯಕ್ಚುಲಿ.
ಹಾಂ, ಓಕೆ.
ನಮಗೆ ಪುನಃ ಹೆಚ್ಚು ಕರೆಕ್ಷನ್ ಆಗಿ ಒಂದು ನಿಧಾನವಾಗಿ ಮಾಡೋದಿದ್ರೆ ಒಂದು 3 ಇಯರ್ಸ್ ಬೇಕೇ ಬೇಕು.
ನೀವು ಇದೇ ಊರಿನವರಾ?
ನಾವಿದೇ ಊರಿನವರು.
ಓಕೆ, ಈ ಜಾಗ ಖರೀದಿ ಮಾಡಿ ಕಟ್ಟಿದ್ದ ನೀವು?
ನಾವು ಖರೀದಿ ಮಾಡಿ ಕಟ್ಟಿರುವಂಥ ಇದು ಪ್ಲಾಟ್.
ಈ ರೀತಿಯಾದಂಥ ಜಾಗ ಸೆಲೆಕ್ಷನ್ ಮಾಡಲಿಕ್ಕೆ ಕಾರಣ ಏನು? ಈ
ನಮಗೆ ನಾವು ತೋಟದ ಸುತ್ತಲೂ ಎಲ್ಲ ಬೆಳೆದು ಬಂದವರು, ಹಾಗೆ ನಮಗೆ ನೇಚರ್ ಬೇಕಿತ್ತು, ಸ್ವಲ್ಪ ಸ್ಪೇಷಿಯಸ್ ಆಗಬೇಕಿತ್ತು.
ನೇಚರ್ ಒಟ್ಟಿಗೆ. ಹಾಂ ಹಾಂ,
ಹಾಗಾಗಿ ಸೈಟ್ ಚೂಸ್ ಮಾಡಿದ್ದು ನಾವು.
ಓಕೆ. ಎಷ್ಟು ಖರ್ಚಾಗಿದೆ ಒಂದು ಅಂದಾಜು?
ಅರೌಂಡ್ 2.5 ಕೋಟಿ. ಹಾಂ.
2.5 ಕೋಟಿ ಅಲ್ಲ? ಓಕೆ, ಒಂದು 2.5 ಕೋಟಿ ರೂಪಾಯಿಯಲ್ಲಿ ನಿರ್ಮಿಸಿದಂಥ ಒಂದು ಬ್ಯೂಟಿಫುಲ್ ಆದ ಮನೆ. ಓಕೆ, 7000 ಪ್ಲಸ್ ಸ್ಕ್ವೇರ್ ಫೀಟ್ ಇರುವಂಥ ಒಂದು ಬ್ಯೂಟಿಫುಲ್ ಮನೆ. ಓಕೆ, ಒಂದು ಫಾರ್ಮ್ ಹೌಸ್ ಅಲ್ಲ, ಒಂದು ಫಾರ್ಮ್ ಹೌಸ್ ರೀತಿಯಲ್ಲೇ ಇದೆ.
ಹ್ಞೂ ಹ್ಞೂ
ಸುತ್ತಲೂ ಇದೇ ಇರೋದು, ಮರ, ಕಾಡು, ಆ ರೀತಿಯ ಇರುವುದು, ನೀರಿನ ಶಬ್ದ ಬರ್ತಲೇ ಇರುತ್ತೆ. ಓಕೆ, ಇಂಥ ಮನೆಯಲ್ಲಿ ಎಲ್ರಿಗಾಗಲ್ಲ, ಈ ನೇಚರ್ ಇಷ್ಟಪಡುವವರು ಈ ರೀತಿಯಾದಂಥ ಮನೆಯನ್ನು ಕಟ್ಟಿ ಕೂರುವಂಥದ್ದು. ಓಕೆ, ನೆಮ್ಮದಿ ಇರುತ್ತೆ ಇಲ್ಲಿ ಅಲ್ಲ, ನೆಮ್ಮದಿ ಇರುತ್ತಲ್ಲ ಈ ಮನೆಗಳಲ್ಲೆಲ್ಲ.
ಹೌದು ಹೌದು.
ಓಕೆ, ಇಲ್ಲಿ ನೋಡಿ, ಈ ಮನೆಗಿಂತಲೂ ಎತ್ತರವಾಗಿದೆ ಸುತ್ತಲಿರುವಂಥ ಗುಡ್ಡಗಳು. ಓಕೆ, ಮನೆಗಿಂತಲೂ ಹೈಟ್ ಇರುವಂತಹ ಗುಡ್ಡಗಳ ನಡುವೆ ಒಂದು ಸುಂದರವಾದ ಒಂದು ಮನೆ. ಓಕೆ, ಇದೆಷ್ಟು ವಿಸ್ತೀರ್ಣ ಇದಿದೆ, ಜಾಗ ಎಷ್ಟಿದೆ ಟೋಟಲ್?
1.25 ಎಕರೆ ಇದೆ ನಮ್ಮದು ಅಂತ ಹೇಳಿ 1.25 ಎಕರೆ ಇದೆ.
ಓಕೆ
ಅದರಲ್ಲಿ ಬೇರೆಯವ್ರದ್ದು ಸೈಟ್ಗಳಿವೆ.
ಓಕೆ
ನಾವು ಮನೆ ಕಟ್ಟಿರೋದು 25 ಸೆನ್ಸಲ್ಲಿ ಆ್ಯಕ್ಚುಲಿ.
ಓಕೆ,
ಮತ್ತು ಅಂಗಳ ಎಲ್ಲ ಸೇರಿದರೆ ಅರೌಂಡ್ 80 ಸೆನ್ಸ್ ಬರುತ್ತೆ.
ಹೌದಾ? 87.
ಹೌದು.
ಈ ತೆಂಗು ಅಲ್ಲೇ ಇತ್ತಲ್ಲ, ನೀವು ಮತ್ತೆ ತಗೊಂಡು ಬಂದು ಹಾಕಿದ್ದ?
ಅದು ತೆಂಗು ಮುಂಚೆನೇ ಇತ್ತು, ಅದಕ್ಕೆ ಸರಿಯಾಗಿ ನಾವು ಲೊಕೇಶನನ್ನು ಸೆಟ್ ಮಾಡಿದ್ದು, ಮನೆಯನ್ನು ಸೆಟ್ ಮಾಡಿದ್ದು.
ಓಕೆ ಓಕೆ, ಅದು ನಾನು ಅಂದ್ಕೊಂಡೆ ಅಲ್ಲಿ ನೀವು ಎಲ್ಲಿಂದ ದೂರದಿಂದ ತಂದು ಇಲ್ಲಿ ಇಟ್ಟಿದ್ದೀರಾ ಅಂತ, ಯಾಕಂದರೆ ಅದು ಒಂದು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.
ಹಾಂ ಹೌದು.
ಓಕೆ, ವಾರೆ ಹೋಗಿದೆಲ್ಲ. ಓಕೆ, ಮತ್ತು ಅಲ್ಲಿ ನೋಡಿ, ಅಲ್ಲಿಂದ ಆಗಿರುತ್ತೆ ಬರುವಂಥ ರಸ್ತೆ. ಓಕೆ, ಆ ಕಡೆಯಿಂದ ತೋರಿಸಿ. ಈ ಮನೆಯ ವಿಶೇಷತೆ ಏನಂದರೆ ಇಲ್ಲಿ ಗ್ರೌಂಡ್ ಫ್ಲೋರಿಗೂ ವೆಹಿಕಲ್ಸ್ ಬರುತ್ತೆ ನೋಡಿ, ಹಾಗೆಯೇ ಸೆಕೆಂಡ್ ಫ್ಲೋರಿಗೂ ವೆಹಿಕಲ್ ಬರುತ್ತೆ. ಓಕೆ, ನೋಡಿ ನಿಮಗೆ ಕಾಣ್ಬೋದು, ಇದೊಂದು ಬರೀ ರಸ್ತೆ ಅಲ್ಲ, ವೆಹಿಕಲ್ ಬರೋದಲ್ಲ, ಜೊತೆಗೇನೆ ಅಂಗಳ ಕೂಡ ಇದೆ ಮೇಲ್ಗಡೆನ
ನಾವು ತೋಟದವರಾದ ಕಾರಣ ನಮಗೆ ಅಂಗಳದ್ದು ನೆಸೆಸಿಟಿ ಇತ್ತು. ಅಡಿಕೆ ಹಾಕಲಿಕ್ಕೆ ಎಲ್ಲ ನಮಗೆ ಬೇಕಾದಷ್ಟು ಸ್ಪೇಸ್ ಹೆಚ್ಚು ಬೇಕಾಗಿತ್ತು. ಹಾಗಾಗಿ ನಾವು ಅಂಗಳ ದೊಡ್ಡದಿರಬೇಕು ಅಂತೇಳಿ ಫಸ್ಟಿಗೆ ಪ್ರಿಫರ್ ಮಾಡಿದ್ದು.
ಟೋಟಲ್ 1.25 ಎಕರೆ ಜಾಗದಲ್ಲಿರುವಂಥ ಈ ಮನೆ 25 ಸೆನ್ಸ್ನಲ್ಲಿ ನಿರ್ಮಿಸಿದ್ದಾರೆ. ಓಕೆ, ಟೋಟಲ್ 4 ಬೆಡ್ರೂಮ್ ಇದೆ. 7000 ಪ್ಲಸ್ ಸ್ಕ್ವೇರ್ ಫೀಟ್ ಇರುವಂಥ ಈ ಮನೆ 3 ಫ್ಲೋರ್ ಇದೆ. ಓಕೆ, ಅರೌಂಡ್ 2.5 ಕೋಟಿ ರುಪೀಸ್ನಲ್ಲಿ ನಿರ್ಮಿಸಿದಂಥ ಒಂದು ಬ್ಯೂಟಿಫುಲ್ ಮನೆ. ಓಕೆ, ಕೆಳಗಡೆ ಗೋಡೌನ್, ಬೆಡ್ರೂಮ್ ಬಿಟ್ಟು ಬೇರೆ ಕೋಣೆಗಳು ತುಂಬ ಇದೆಯಲ್ಲ. ಹಾಂ, ನಾನು ಬೆಡ್ರೂಮ್ ಮಾತ್ರ ನಾಲ್ಕು ಹೇಳ್ತಾ ಇರುವಂಥದ್ದು, ಬೇರೆ ಕೋಣೆಗಳು ತುಂಬ ಇದೆ. ಲಿವಿಂಗ್ ಇದಾಗಿರೋ ಸ್ಟಡಿ ರೂಮ್ ಆಗಿರ್ಬೋದು, ಕೆಳಗಡೆ ಇರುವಂಥ ಗೋಡನ್ ಆಗಿರ್ಬೋದು. ಇನ್ನು ಈ ಮನೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ ಅಂತೆ. ಆದರೂ ಸ್ಟಿಲ್ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಓಕೆ, ಇನ್ನಷ್ಟು ಈ ರೀತಿಯಾದಂಥ ಮನೆಗಳ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಓಕೆ.